Hi friends, welcome back to my channel. ಇವತ್ತು ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಎಂತೆಲ್ಲ ಮಾಡ್ತೇನೆ ಅಂತ ತೋರಿಸ್ತೇನೆ. ಇಡ್ಲಿಯದ್ದು ನಾನು ರೆಸಿಪಿ ಆಲ್ರೆಡಿ ಹಾಕಿದ್ದೇನೆ ಚಾನಲಲ್ಲಿ, ಬೇಕಾದರೆ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ನಾನು ತಟ್ಟೆ ಇಡ್ಲಿಯದ್ದು ಹಾಕಿದ್ದು. ಇವತ್ತು ಅದೇ ಇದರಲ್ಲಿ ಬ್ಯಾಟರಲ್ಲಿ ನಾನು ಸಣ್ಣ ಸಣ್ಣ ಇಡ್ಲಿ ಮಾಡ್ತೇನೆ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನೆಲ್ಲ ಹಾಕಿ ಇಡ್ಲಿ ಬೇಯಲಿಕ್ಕಿಡುವ. ಮತ್ತೆ ಎಂತ ಮಾಡ್ತೇನೆ ಅಂತ ನಿಮಗೆ ತೋರಿಸ್ತೇನೆ, ನಮ್ಮ ಹೋಟೆಲ್ ಸ್ಟೈಲಿದ್ದು. ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ಫಾಸ್ಟ್ ಒಂದು ಇದು ಹಾಕಿ ಮತ್ತೆ ಎಂತ ಮಾಡ್ತೇನೆ ಅಂತ ತೋರಿಸ್ತೇನೆ ನಿಮಗೀಗ. ನೋಡಿ, ಹೀಗೆ ಬರ್ತದೆ ಬ್ಯಾಟರ್. ಇಡ್ಲಿ ಸಹ ಒಳ್ಳೆಯದು ಬರ್ತದೆ, ಫ್ಲಫಿ ಫ್ಲಫಿಯಾಗಿ. ನಾನು ಇದಕ್ಕೆ ಸೋಡಾ ಪುಡಿ ಎಂತ ಸಹ ಹಾಕುವುದಿಲ್ಲ, ಖಾಲಿ ಉದ್ದು, ಸಾಬಕ್ಕಿ, ಬೆಳ್ತಿ ಬೆಳ್ತಿಗೆ ಅಕ್ಕಿ ಅಷ್ಟೇ. ನೋಡಿ, ನೀರು ಸಹ ಕುದೀತಾ ಉಂಟು. ಹತ್ತು ನಿಮಿಷ ಇಲ್ಲದ್ರೆ ಹನ್ನೆರಡು ನಿಮಿಷ ಅಷ್ಟಕ್ಕೆ ನಮ್ಮದು ಇಡ್ಲಿ ರೆಡಿ ಆಗ್ತದೆ. ಬಾಯಿ ಮುಚ್ಚುವ. ನೀರು ಕುದಿ ಬಂದ ಮೇಲೆ ಇದನ್ನು ಇಡಬೇಕು. ಇಡ್ಲಿಯದ್ದು ನಾವು ಬ್ಯಾಟರ್ ಮಾಡಿರ್ತೇವಲ್ಲ, ಅದನ್ನು ಮತ್ತೆ ಇಡಲಿಕ್ಕೆ. ನೀರು ಕುದಿ ಬಂದರೆ ಪಟ್ಟ ಇದು ಬೇಯ್ತದ್ದು. ಹತ್ತು ಹನ್ನೆರಡು ನಿಮಿಷದಲ್ಲಿ ಈಗ ಆಗ್ತದೆ. ಈಗ ನಾವು ಇದಕ್ಕೆ ಇನ್ನೊಂದು ತಿಂಡಿ ರೆಡಿ ಮಾಡ್ತೇನೆ. ನೋಡಿ, ನಾನು ವಡ ಮಾಡ್ತೇನೆ, ಉದ್ದಿನ ಬೇಳೆ. ಮತ್ತು ಇದಕ್ಕೆ ನಾನು ಸೋಡಾ ಪುಡಿ ಎಂತ ಸಹ ಹಾಕೋದಿಲ್ಲ. ಎಷ್ಟು ನಾನು ಇದಕ್ಕೊಂದು ಟಿಪ್ ಕೊಡ್ತೇನೆ ಹೇಗೆ ಇದನ್ನು ರೆಡಿ ಮಾಡೋದಂತ.
ಎಂತ ಗೊತ್ತುಂಟ, ಖಾಲಿ ಉದ್ದಿನ ಬೇಳೆ ಮತ್ತು ಅಕ್ಕಿ ಹಿಟ್ಟು ಸ್ವಲ್ಪನೇ, ಒಂದು ಒಂದು ಒಂದೂವರೆ ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಉದ್ದಿನ ಬೇಳೆ, ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟು ಸಾಫ್ಟಾದ ಎಷ್ಟು ಹೆಲ್ದಿಯಾದ ಒಂದು ವಡ ಮಾಡ್ತೇನೆ ಅಂತ ನಿಮಗೆ ತೋರಿಸ್ತೇನೆ. ಉದ್ದಿನ ವಡ ಅಂತ ಹೇಳ್ತಾರಲ್ಲ ಅದೇ. ಈಗ ನಾನು ನಿನ್ನೆ ನೆನೆಸಿಟ್ಟಿದ್ದೇನೆ ರಾತ್ರಿಗೆ, ಇದು ನಾನು ಬೆಳಿಗ್ಗೆ ಮಾಡೋದು. ಸ್ವಲ್ಪ ಸ್ವಲ್ಪನೇ ಒಂದೊಂದು ಸ್ಪೂನ್, ಟೀ ಸ್ಪೂನ್ ಬರ್ತದಲ್ಲ ಅಷ್ಟೇ ನೀರು ಹಾಕಲಿಕ್ಕೆ, ಜಾಸ್ತಿ ನೀರು ಹಾಕಲಿಕ್ಕೇನಿಲ್ಲ. ಉದ್ದಿನ ಬೇಳೆ ಇದು ಗ್ರೈಂಡ್ ಮಾಡುವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡಿ ಬರುವ ನಾವೀಗ. ಮತ್ತು ನಾನು ಇದಕ್ಕೆ ಎಂತೆಲ್ಲ ಹಾಕ್ತೇನೆ ಅಂತ ತೋರಿಸ್ತೇನೆ ನೋಡಿ. ಈ ಥರ ನೈಸಾಗಿ ಗ್ರೈಂಡ್ ಮಾಡಬೇಕು. ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ, ಒಂದು ಸ್ಪೂನ್ ಇಲ್ಲ ಅರ್ಧ ಸ್ಪೂನ್ ಹಾಕಿ ಇದು ಮಾಡಿ. ನೀರು ತುಂಬ ಜಾಸ್ತಿ ಮಾಡಿದರೆ ವಡವಷ್ಟು ಒಳ್ಳೇದು ಬರುವುದಿಲ್ಲ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ತೇನೆ. ಹಿಟ್ಟು ದಪ್ಪನಿರಬೇಕು. ಈಗೆಲ್ಲ ಗ್ರೈಂಡ್ ಆದಮೇಲೆ ಸಿಗ್ತೇನೆ ನೋಡಿ. ಈಗೆಲ್ಲ ಗ್ರೈಂಡ್ ಮಾಡಿ ಬಂದೆ, ನೈಸಾಗಿ ಗ್ರೈಂಡ್ ಮಾಡಿ ದಪ್ಪ ಇಡಬೇಕು ಹೀಗೇನೆ. ಈಗ ನೋಡಿ ಎಲ್ಲ ಗ್ರೈಂಡ್ ಮಾಡಿ ಬಂದೆ. ಈಗ ಇದಕ್ಕೆ ನಾನುಂಟಲ್ಲ ಒಂದು ಸ್ಪೂನ್, ಒಂದು ಒಂದೂವರೆ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತೇನೆ. ಅಕ್ಕಿ ಹಿಟ್ಟು ಯಾಕೆ ಹಾಕುದಂದರೆ ಇದು ಕ್ರಿಸ್ಪಿ ಬರಲಿಕ್ಕೆ ಅಷ್ಟೇ. ಮತ್ತು ಕ್ರಿಸ್ಪಿ ಬಂದು ಹೊರಗಡೆ ಕ್ರಿಸ್ಪಿ ಬರ್ತದೆ, ಒಳಗಡೆ ಅಷ್ಟು ಸಾಫ್ಟಾಗಿ ಫ್ಲಫಿಯಾಗಿ ಬರ್ತದೆ. ಅದು ಯಾಕೆ ಹೇಗೆ ಅಂತ ನಾನು ಹೇಳ್ತೇನೆ ಈಗ. ಅಕ್ಕಿ ಹಿಟ್ಟು ಹಾಕಿದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಸೋಡಾ ಪುಡಿ ನಾನು ಎಂತ ಸಹ ಯೂಸ್ ಮಾಡೋದಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಕರೆಕ್ಟ್ ನೋಡಿ ಹಾಕ್ಕೊಳ್ಳಿ. ಈಗ ಇದನ್ನುಂಟಲ್ಲ ಒಳ್ಳೇದು ಮಾಡಿ ಮಿಕ್ಸ್ ಮಾಡಬೇಕು. ಹೀಗೆ ಸ್ವಲ್ಪ ಸಹ ನೀರೆಲ್ಲ ಹಾಕದೆ ಇದೀಗ ಮಿಕ್ಸ್ ಮಾಡುವುದರಲ್ಲೇ ಇರೋದು. ಫ್ಲಫಿಯಾಗಿ ಬರೋದು ಹೇಗೆ ಅಂದರೆ ಹೀಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ನಾನು ನಿಮಗೆ ಟಿಪ್ ಕೊಡ್ತೇನೆ. ಇದು ಉಪ್ಪು ಮತ್ತು ನಾವು ಉದ್ದಿನ ದೋಸೆಗೆ ಹೇಗೆ ಹಿಟ್ಟನ್ನು ಮಿಕ್ಸ್ ಮಾಡ್ತೇವೆ ಹಾಗೇ ಮಾಡಬೇಕು, ಒಳ್ಳೆಯದು. ಉಪ್ಪು ಅಕ್ಕಿ ಹಿಟ್ಟೆಲ್ಲ ಒಳ್ಳೇದು ಮಿಕ್ಸ್ ಆಗಿ ನೋಡಿ ಹೀಗೆ ಬಡ್ದು ಬಡ್ದು ಮಾಡಬೇಕು.
ಹೀಗೆ ಮಾಡಿದರೆ ನಮ್ಮ ವಡ ಒಂಥರ ಲೈಟ್ ವೆಯ್ಟ್ ಥರ ಬರ್ತದೆ, ಅಷ್ಟು ಲೈಟಾಗಿ ಬರ್ತದೆ ನೋಡಿ. ತಿನ್ನಲಿಕ್ಕೆ ಸಹ ಒಂಥರ ಅಷ್ಟು ಉದ್ದಿನದ್ರಲ್ಲೇ ಮಾಡಿದ ಹಾಗೆ ಅನಿಸುವುದಿಲ್ಲ, ತಿನ್ನುವಾಗ ಸಹ ಒಂಥರ ಒಳ್ಳೆಯದಾಗ್ತದೆ. ನೀವು ಒಮ್ಮೆ ಹೀಗೆ ಟ್ರೈ ಮಾಡಿ, ನಾನು ಹೇಗೆ ಮೆಥಡ್ ಹೇಳ್ತೇನೆ ಅದೇ ಮೆಥಡಲ್ಲಿ ಮಾಡಿ. ಅಕ್ಕಿ ಹಿಟ್ಟು ಒಂಚೂರು ಹಾಕಲೇಬೇಕು, ಕ್ರಿಸ್ಪಿ ಫುಲ್ಲು ಹೊರಗಡೆ ಕ್ರಿಸ್ಪಿಯಾಗಿ ಬರ್ತದೆ. ತಿನ್ನುವಾಗ ಸಹ ಮಕ್ಕಳಿಗೆ ಸಹ ಖುಷಿ ಆಗ್ತದೆ ಅದು ತಿನ್ನುವಾಗ. ಇದು ಎಷ್ಟು ನಾವು ಹೀಗೆ ಬೀಟ್ ಮಾಡ್ತೇವೆ ಅಷ್ಟು ಒಳ್ಳೇದು ಬರ್ತದೆ ನಮಗೆ ಹಿಟ್ಟು. ಅದು ನಮಗೆ ಗೊತ್ತಾಗ್ತದೆ, ಒಂಥರ ಹಗುರ ಹಗುರ ಆಗ್ತದೆ, ಹೀಗೆ ಲೈಟ್ ಲೈಟ್ ಥರ ಆಗ್ತದೆ. ಆವಾಗ ನಮಗೆ ಗೊತ್ತಾಗ್ತದೆ ಹಿಟ್ಟು ರೆಡಿ ಆಯಿತು ಅಂತ. ಇದನ್ನು ನಾನೊಂದು ಟೆಸ್ಟ್ ಮಾಡ್ತೇನೆ, ಅದೇ ಟಿಪ್ ಇದ್ರದ್ದು ಹೇಳ್ತೇನೆ ಹೇಗೆ ಅಂತ. ಉಪ್ಪೆಲ್ಲ ಕರೆಕ್ಟ್ ಚೆಕ್ ಮಾಡಿಕೊಳ್ಳಿ. ಇದೀಗ ಆಯಿತು. ನಾನು ಇದನ್ನೀಗ ಹೇಗೆ ಟೆಸ್ಟ್ ಮಾಡ್ತೇನೆ ಅಂದರೆ, ನನ್ನ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಂತ ಹೇಗೆ ಟೆಸ್ಟ್ ಮಾಡ್ತೇನೆ ಅಂದರೆ, ನೋಡಿ, ಸ್ವಲ್ಪ ಹಿಟ್ಟನ್ನು ಹೀಗೆ ತಗೊಳ್ಬೇಕು, ಒಳ್ಳೆ ನೀರಲ್ಲಿ ತಗೊಳ್ಬೇಕು, ಹೀಗೆ ಹಾಕಬೇಕು. ಈಗ ಇದು ಹೀಗೆ ಅಡಿಗೆ ಹೋಗಬಾರ್ದು, ಹೀಗೆ ತೇಲ್ಬೇಕು. ನಿಮಗೆ ಕಾಣಿಸ್ತಿರ್ಬೋದು, ಹೀಗೆ ತೇಲ್ಬೇಕು ನೋಡಿ, ಹೀಗೆ ತೇಲ್ಬೇಕು. ಆವಾಗ ನಮ್ಮ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ನೋಡಿ ಅದು ಹೇಗೆ ತೇಲ್ತಾ ಉಂಟು ನೋಡಿ, ಹಿಟ್ಟು ಮೇಲ್ಗಡೆಯಿಂದ ಹಾಗೆ ತೇಲ್ಬೇಕು. ಈಗ ನಾನು ಇದಕ್ಕೆ ಎಂತ ಹಾಕ್ತೇನೆ ಅಂದರೆ, ಒಣ ಒಣ ಕೊಬ್ಬರಿ ಬರ್ತದಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಇದು ಕರಿಬೇವು ಸ್ವಲ್ಪ, ಸ್ವಲ್ಪ ಶುಂಠಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದು. ಒಂದು ನಾನು ಚಿಲ್ಲಿ ತಗೊಂಡಿದ್ದೇನೆ, ಗ್ರೀನ್ ಚಿಲ್ಲಿ, ಅದನ್ನು ಸಣ್ಣದಾಗಿ ಹಚ್ಚಿದ್ದೇನೆ, ಕಟ್ ಮಾಡಿದ್ದೇನೆ. ಈಗ ನನ್ನೆಲ್ಲ ಹಾಕಿ ಒಮ್ಮೆ ಮಿಕ್ಸ್ ಮಾಡಿ ಉಂಟಲ್ಲ, ಎಂತ ಸಹ ಮ್ಯಾರಿನೇಟ್ ಎಲ್ಲ ಮಾಡಲಿಕ್ಕೇನಿಲ್ಲ, ಡೈರೆಕ್ಟ್ ಮಾಡೋದು ವಡ. ಈಗ ಅದನ್ನು ಒಳ್ಳೇದು ಮಾಡಿ ಮಿಕ್ಸ್ ಮಾಡಬೇಕು. ಉಪ್ಪೆಲ್ಲ ಕರೆಕ್ಟ್ ಚೆಕ್ ಮಾಡಿಕೊಳ್ಳಿ. ನಮ್ಮದು ಹಿಟ್ಟು ರೆಡಿ ಆಯಿತು. ಇದು ಒಂದು ನಿಮಗೆ ಟಿಪ್ ಆಯಿತಾ, ಹೀಗೆ ಮಾಡಿದರೆ ಮಾತ್ರ ಪರ್ಫೆಕ್ಟ್ ನಮಗೆ ವಡ ಬರುವುದು.
ಈಗ ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು. ಹೇಗೆ ನಾನು ಅದು ಸಹ ನಿಮಗೆ ವಡ ಎಲ್ಲ ಹೇಗೆ ಮಾಡುವುದಂತ ಸಹ ತೋರಿಸ್ತೇನೆ, ಯಾವ ಮೆಥಡ್. ಇಡ್ಲಿ ಸಹ ಬೇಯಿತು, ಬೆಂದಿದೆ, ಈಗ ತೆಗಿತೇನೆ ಅದನ್ನು ಸಹ. ಆಯಿತು, ಇನ್ನು ನಾನು ಎಣ್ಣೆಗೆ ಹಾಕುವಾಗ ನಿಮಗೆ ಸಿಗ್ತೇನೆ. ಈಗ ಇಡ್ಲಿ ರೆಡಿ ಆಯಿತು. ಒಂದು ಚಟ್ನಿ ರೆಡಿ ಮಾಡ್ತೇನೆ. ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೇನೆ, ಎರಡು ಕಾಯಿ ಮೆಣಸು, ಒಂದು ತುಂಡು ಶುಂಠಿ, ಮೂರು ಎಸಳು ಬೆಳ್ಳುಳ್ಳಿ, ಒಂದು ಚೂರು ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪನೇ ಸ್ವಲ್ಪ ಹುಳಿ, ಮತ್ತು ಸ್ವಲ್ಪ ಕರಿಬೇವು. ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರುವ. ಚಟ್ನಿ ಸಹ ರೆಡಿ ಆಗ್ತದೆ, ಫಾಸ್ಟ್ ನಮ್ಮದು ಕೆಲಸ ಆಗ್ತದೆ. ಇಡ್ಲಿ ಸಹ ರೆಡಿಯಾಗಿದೆ, ಇನ್ನು ವಡ ಮಾತ್ರ ಮಾಡಲಿಕ್ಕೆ. ಚಟ್ನಿ ಸಹ ರೆಡಿ ಆಯಿತು. ಒಂದು ಪಾತ್ರೆಗೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಿದ್ದೇನೆ. ಉಪ್ಪು ಹಾಕಲಿಲ್ಲ, ಈಗ ಒಂಚೂರು ಉಪ್ಪು ಉಪ್ಪು ಹಾಕ್ತೇನೆ. ಚಟ್ನಿ ಸಹ ರೆಡಿ, ಇಡ್ಲಿ ರೆಡಿ, ಇನ್ನು ವಡ ಮಾತ್ರ ಮಾಡಲಿಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಒಳ್ಳೇದು ಮಾಡೋಣ, ಮಿಕ್ಸ್ ಮಾಡುವ. ಉಪ್ಪೆಲ್ಲ ಚೆಕ್ ಮಾಡಿಕೊಳ್ಳಿ. ಈಗ ಅದಕ್ಕೊಂದು ಒಗ್ಗರಣೆ ಸಹ ರೆಡಿ ಮಾಡಿಟ್ಟಿದ್ದೇನೆ, ಒಗ್ಗರಣೆ ಹಾಕ್ತೇನೆ. ಚಟ್ನಿ ರೆಡಿ ಆಯಿತು. ನಮ್ಮದು ಒಳ್ಳೆ ಚಟ್ನಿ ರೆಡಿ ಆಯಿತು. ಇದು ಸಿಂಪಲ್ ಚಟ್ನಿ ಅಲ್ಲ, ನೀವು ಸಹ ಹೀಗೇನೆ ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಹಾಕಿದರೆ ನೋಡಿ, ಕರಿಬೇವು ಮತ್ತು ಕೊತ್ತಂಬರಿ ಸಕ ಸೊಪ್ಪು ಹಾಕಿದರೆ ಗ್ರೀನ್ ಗ್ರೀನ್ ಆಗಿ ಚಟ್ನಿ ಮಕ್ಕಳಿಗೆ ಸಂತು ಡಿಫ್ರೆಂಟ್ ಥರ ಕಾಣ್ತದೆ. ಆ ಥರ ಚಟ್ನಿ ರೆಡಿ ಆಯಿತು. ಈಗ ನೋಡಿ, ಎಣ್ಣೆ ಸಹ ಬಿಸಿಯಾಗಿದೆ. ಈಗ ನಾನು ವಡ ಹೇಗೆ ಮಾಡೋದಂತ ತೋರಿಸ್ತೇನೆ. ಮೊದಲಿಗೆ ಉಂಟಲ್ಲ, ಒಂದು ಒಳ್ಳೆಯದು ನೀರು ತಗೊಳ್ಬೇಕು. ಹೀಗೆ ನೀರು, ಅದಕ್ಕೆ ನಾವು ಹೀಗೆ ಕೈ ಮುಳುಗಿಸಿ ಕೈ ಮುಳುಗಿಸಿ ಮುಳುಗಿಸಿ ಉಂಟಲ್ಲ ವಡ ಹೀಗೆ ಒಂದು ಬಿಡ್ಕೊಂಡು ಬಂದರೆ ಆಯಿತು. ಆವಾಗ ನಮ್ಮ ಕೈಗೆ ಅದು ಅಂಟುದಿಲ್ಲ. ಒಮ್ಮೆ ಒಳ್ಳೇದು ಮಾಡಿ ಮಿಕ್ಸ್ ಮಾಡ್ತಾ ಸಣ್ಣ ಸಣ್ಣ ವಡ ಬಿಡುವ ನಾವು. ಕೈಗೆ ನೀರು ಹಾಕಲೇಬೇಕು ಒಂದೊಂದು ಸಲ ಮಾಡುವಾಗ ಹೀಗೆ.
ಪರ್ಫೆಕ್ಟ್ ಶೇಪ್ ಬರದಿದ್ದರೆ ಚಿಂತಿಲ್ಲ, ನಮಗೆ ಹೆಲ್ದಿಯಾಗಿ ಮನೆಯಲ್ಲೇ ಮಾಡಿದ್ದು ತಿಂಡಿಯನ್ನು ತಿನ್ನಿ. ಒಳ್ಳೆಯದು ಫ್ರೈ ಆಗಲಿ. ನೋಡಿ, ಈಗ ಉಲ್ಟ ಹಾಕ್ತೇನೆ. ಎಷ್ಟು ಒಂಥರ ಕ್ರಿಸ್ಪಿಯಾಗಿ ಬರ್ತದಂತಂದರೆ ಅಷ್ಟೇ ಒಳ್ಳೆಯದಾಗ್ತದೆ. ನೀವು ಸಹ ಹೀಗೆ ನೀವು ನಾನು ಹೇಳಿದ ಹಾಗೆ ಒಮ್ಮೆ ಟ್ರೈ ಮಾಡಿ. ನಾನು ತೆಂಗಿನ ತೆಂಗಿನೆಣ್ಣೆಯನ್ನೇ ಹಾಕೋದು, ನೀವು ಸಹ ತೆಂಗಿನೆಣ್ಣೆಯಲ್ಲೇ ಮಾಡಿ, ಪರಿಮಳ ಬರ್ತದೆ ಒಳ್ಳೆಯದು. ಎಣ್ಣೆ ಎಷ್ಟು ಬೇಕು ಅಷ್ಟೇ ಹಾಕಿ, ಅದು ಉಳಿತದಲ್ಲ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿ ಫ್ರೈ ಮಾಡೋದು. ಕೆಲವರು ತುಂಬ ಎಣ್ಣೆ ಹಾಕಿ ಇದು ಮಾಡ್ತಾರೆ, ಅದೆಲ್ಲ ವೇಸ್ಟ್ ಆಗ್ತದೆ ಎಣ್ಣೆ. ಅದಕ್ಕೆ ನೋಡಿ ಎಷ್ಟು ನಾನು ಸೋಡಾ ಪುಡಿ ಎಂತ ಸಹ ಹಾಕದೆ ಎಷ್ಟು ಉಬ್ಬಿ ಬಂದಿದೆ ನೋಡಿ, ಎಷ್ಟು ಒಳ್ಳೆಯದಾಗ್ತದೆ. ಅಷ್ಟೇ ಕ್ರಿಸ್ಪಿ ಆಗ್ತದೆ, ಗರಿ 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 ಇರ್ತದೆ ಎದುರು ಫ್ರಂಟ್ ಮೇಲೆ ಮೇಲೆ ಒಳಗೆ ಅಷ್ಟೇ ಸಾಫ್ಟ್ ಇರ್ತದೆ. ಇದೀಗ ವಡ, ಇದು ಅಂ ವಡ ಮಾಡಿದಲ್ಲಿ ಈಗ ಇದೇ ಇದರಲ್ಲಿ ಅಂಬಡೆ ಮಾಡ್ತೇನೆ, ತೋರಿಸ್ತೇನೆ ನಿಮಗೆ. ಮೀಡಿಯಮ್ ಫ್ಲೇಮ್ ಫ್ಲೇಮಲ್ಲೇ ಕಾಯಿಸಿ ಫ್ರೈ ಮಾಡಿ ಹೀಗೆ. ಈಗ ನಾವು ಬೆಳಿಗ್ಗೆ ನಮಗೆ ಎಷ್ಟು ಬೇಕು ಅಷ್ಟೇ ಮಾಡ್ತೇನೆ, ಮತ್ತು ನಾನು ಸಾಯಂಕಾಲ ಮಗಳು ಬರುವಾಗ, ಸ್ಕೂಲಿಂದ ಬರುವಾಗ ಬಿಸಿ ಬಿಸಿ ಮಾಡಿ ಕೊಡ್ತೇನೆ. ಫ್ರಿಜ್ಜಲ್ಲಿಟ್ಟರೆ ಆಯಿತು ನಮ್ಮದು ಬ್ಯಾಟರ್. ನೀವು ಸಹ ಹಾಗೇನೆ ಬಿಸಿ ಬಿಸಿ ಮಕ್ಕಳಿಗೆ ಮಾಡಿಕೊಡಿ. ಬೆಳಿಗ್ಗೆಲ್ಲ ಮಾಡಿಟ್ಟದ್ದು ಕೊಡುವುದಕ್ಕಿಂತ ದೋಸೆ ಎಲ್ಲ ಬಿಸಿ ಬಿಸಿ ಮಾಡಿಕೊಟ್ಟರೆ ಮಕ್ಕಳು ಸಹ ಹೆಲ್ದಿಯಾಗಿರ್ತಾರೆ. ಮನೆಯದ್ದೇ ಫುಡ್ ಹೆಚ್ಚಾಗಿ ಕೊಡಿ ಮಕ್ಕಳಿಗೆ. ಈಗ ಎಂತ ಕೊಟ್ಟರು ಸಹ ಎಲ್ಲರಿಗೂ ಸಹ ಬರ್ತದನೆ, ಹುಷಾರು ತಪ್ತಾನೆ ತಪ್ತದೇನೆ. ನೋಡಿ ಈಗ ಇದು ಫ್ರೈ ಆಯಿತು, ಎಷ್ಟು ಗರಿ ಗರಿ ಬಂದಿದೆ ನೋಡಿ. ನೋಡಿ ಸೌಂಡ್ ಕೇಳ್ತಿರ್ಬೋದು ಹೀಗೆ ನೋಡಿ, ಹೀಗೆ ಗರಿ ಗರಿ ಬಂದರೆ ಹೀಗೆ ಸೌಂಡ್ ಕೇಳ್ತದೆ. ಆಯಿತು, ಈಗ ನಾನು ವಡ ತೋರಿಸಿದಲ್ಲ, ಈಗ ಅಂಬಡೆ ಮಾಡ್ತೇನೆ, ಸಣ್ಣ ಸಣ್ಣದ ಅಂಬಡೆ. ಇದು ಸಹ ತಿನ್ನಲಿಕ್ಕೆ ಖುಷಿ ಆಗ್ತದೆ ಸಣ್ಣ ಸಣ್ಣದೆಲ್ಲ ಮಾಡಿದರೆ.
ಹೆಚ್ಚಾಗಿ ಆಯಿಲ್ ತಿಂಡಿ ನಾನು ಮಾಡೋದಿಲ್ಲ ಬೆಳಿಗ್ಗೆ ಬೆಳಿಗ್ಗೆ. ಇವತ್ತು ಇಡ್ಲಿ ಚ ಇಡ್ಲಿ ಮಾಡ್ತೇನಲ್ಲ, ಅದಕ್ಕೊಂದು ವಡ ಮಾಡುವಂತ ಹಾಗೆ ಮಾಡಿದ್ದು. ನಮ್ಮದೀಗ ಅಂಬೊಡೆ ಸಹ ರೆಡಿ ಆಯಿತು, ವಡ ಸಹ ರೆಡಿ ಆಯಿತು. ನೋಡಿ ಎಷ್ಟು ಒಳ್ಳೆ ಬಂತು ನೋಡಿ, ಎಷ್ಟು ಗರಿ ಗರಿಯಾಗಿ ಬರ್ತದೆ ನೋಡಿ. ಸೌಂಡ್ ಬರುವಾಗಲೇ ಗೊತ್ತಾಗ್ತದೆ ಹೇಗೆ ಗರಿ ಗರಿ ಆಗ್ತದೆ ಆಗಿದೆ ಅಂತ. ಆಯಿತು, ಈಗ ನಾನು ಸರ್ವ್ ಮಾಡುವಾಗ ಸಿಗ್ತೇನೆ ನಿಮಗೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಎಷ್ಟೇ ಸಾಫ್ಟ್ ಉಂಟು. ನೀವು ಸಹ ಹೀಗೇ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. ಈಗ ನೋಡಿ ನಾನು ಸರ್ವ್ ಮಾಡ್ತೇನೆ ಇದಕ್ಕೆ. ಇಡ್ಲಿ ಸಹ ಅಷ್ಟೇ ಸಾಫ್ಟಾಗಿ ಬಂದಿದೆ. ಸೈಡಿಗೆ ಚಟ್ನಿ, ಸಾಂಬಾರು ರೆಸಿಪಿ ನಾನು ಹಾಕಿದ್ದೇನೆ, ಅದು ಬೇಗ ಮಾಡಿದ್ದೇನೆ ನಾನು ಬೆಳಿಗ್ಗೆ. ಸಾಂಬಾರು.